ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಾವೆಷ್ಟೇ ಓದಿಕೊಂಡಿದ್ರು ಒಮ್ಮೊಮ್ಮೆ ತುಂಬಾ ಸುಲಭವಾಗಿ ಯಾಮಾರಿ ಬಿಡ್ತೇವೆ. ಅದ್ರಲ್ಲೂ ಹೆಣ್ಮಕ್ಳಿಗೆ ಇಲ್ಲ ಸಲ್ಲದ ಆಸೆ ಆಮಿಷಗಳನ್ನೊಡ್ಡಿ ಅವರನ್ನ ದಾರಿ ತಪ್ಪಿಸಿ ಮಾನವ ಸಾಗಾಣಿಕೆ ಮಾಡುವಂತಹ ದಂಧೆ ಇವತ್ತಿಗೂ ನಡೀತಿದೆ. ಅದು ಬಹಳ ರಹಸ್ಯವಾಗಿಯೇ ನಡೀತಿರೋದ್ರಿಂದ ಸಂಪೂರ್ಣವಾಗಿ ಬೇರು ಸಹಿತ ಕಿತ್ತು ಹಾಕೋದು ಕಷ್ಟವಾಗಿದೆ. ಯಾಕಂದ್ರೆ ಈ ದಂಧೆಯ ಕಬಂಧ ಬಾಹು ಜಾಗತಿಕವಾಗಿ ವ್ಯಾಪಿಸ್ಕೊಂಡಿದೆ ಮತ್ತು ಅದನ್ನ ಮಟ್ಟ ಹಾಕೋದು ಕಷ್ಟ ಸಾಧ್ಯವಾಗಿಯೇ ಉಳಿದು ಹೋಗಿದೆ. ನಾವು ಬಾಲಕಿಯರು, ಯುವತಿಯರು, ಮಹಿಳೆಯರು ನಾಪತ್ತೆಯಾಗ್ತಿರೋ ಸುದ್ದಿಗಳನ್ನ ದಿನನಿತ್ಯ ಕೇಳ್ತಲೇ ಇರ್ತೇವೆ. ಇವರು ಏನಾಗ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ ಅನ್ನೋದಕ್ಕೆ ಉತ್ತರಗಳೇ ಸಿಗದಂತಾಗಿದೆ. ಇಷ್ಟಕ್ಕೂ ಮನೆ ಬಿಟ್ಟು ಹೋಗುವ ಹೆಣ್ಮಕ್ಳು ಅನಂತರ ಏನಾಗ್ತಾರೆ ಅನ್ನುವ ಸಮರ್ಪಕವಾದ ಉತ್ತರಗಳು ಇವತ್ತಿಗೂ ಸಿಕ್ಕಂತೆ ಕಾಣ್ತಿಲ್ಲ. ಹಾಗಾದ್ರೆ ಅವರ ಹಿಂದೆ ಮಾನವ ಸಾಗಾಣಿಕೆಯ ಕರಿನೆರಳು ಬಿದ್ದಿದ್ಯಾ ಗೊತ್ತಿಲ್ಲ. ಇಷ್ಟಕ್ಕೂ ಮಾನವ ಸಾಗಾಣಿಕೆ ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ಮನುಷ್ಯ ಮನುಷ್ಯನನ್ನ ಒಂದು ನಿರ್ದಿಷ್ಟ ಸ್ಥಳದಿಂದ ಬೇರೆ ಕಡೆಗೆ ಅಸ್ವಾಭಾವಿಕ ಕಾರಣಗಳಿಗಾಗಿ ವರ್ಗಾಯಿಸೋದು ಅಥವಾ ಮಾರುವುದು, ಬಲವಂತವಾಗಿ ವ್ಯಕ್ತಿಯ ಇಚ್ಛೆಗೆ ವಿರುದ್ಧವಾಗಿ ಕಳುಹಿಸುವುದು, ಇವೆಲ್ಲವೂ ಕೂಡ ಮಾನವ ಸಾಗಾಣಿಕೆ. ಈ ಮಾನವ ಸಾಗಾಣಿಕೆ ಹಲವಾರು ಅಂಶಗಳನ್ನ ಒಳಗೊಂಡಿರೋದನ್ನ ನಾವು ಕಾಣಬಹುದಾಗಿದೆ. ಈ ಮಾನವ ಸಾಗಾಣಿಕೆ ಜೀವಂತವಾಗಿರೋಕೆ ಕಾರಣಗಳೇನು ಇರಬಹುದು ಅನ್ನೋದನ್ನ ನೋಡಿದ್ದೆ ಆದ್ರೆ, ನಿರುದ್ಯೋಗ ಬಹು ಮುಖ್ಯವಾಗಿ ಈ ಬಣ್ಣದ ಪ್ರಪಂಚದಲ್ಲಿ ಮೈಮರೆಯುವ ಹೆಣ್ಮಕ್ಳು. ಗ್ರಾಮೀಣ ಪ್ರದೇಶಗಳಲ್ಲಿ ನಿರುದ್ಯೋಗಿಗಳ ಸಂಖ್ಯೆ ಅತಿ ಹೆಚ್ಚಾಗಿದ್ದು, ಅದರಲ್ಲಿ ಮಹಿಳಾ ನಿರುದ್ಯೋಗಿಗಳ ಸಂಖ್ಯೆ ಅಧಿಕವಾಗಿದೆ. ಸರಳ ಶಿಕ್ಷಣ, ಸಾಂಪ್ರದಾಯಿಕ ಹಿನ್ನೆಲೆಗಳಿಂದಾಗಿ ಉದ್ಯೋಗಿಗಳ ಬಗ್ಗೆ ಸೂಕ್ತ ಮಾಹಿತಿ ಇಲ್ಲದೆ ಹೆಣ್ಣು ಮಕ್ಕಳು ಪ್ರತಿನಿತ್ಯ ಉದ್ಯೋಗ ಹುಡುಕೋಕೆ ಹರಸಾಹಸ ಪಡ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ವಿದೇಶದಲ್ಲಿ ಉದ್ಯೋಗದ ಸುಳ್ಳು ಜಾಹೀರಾತು ನೀಡ್ತಾರೆ. ಈ ವೇಳೆ ಉದ್ಯೋಗ ಪಡೆಯುವ ಆಸೆಯಿಂದ ಬರುವ ಯುವತಿಯರನ್ನ ಟಾರ್ಗೆಟ್ ಮಾಡ್ತಿದ್ದು, ಅಪರಿಚಿತ ವ್ಯಕ್ತಿಗಳೊಂದಿಗೆ ಅಪರಿಚಿತ ಸ್ಥಳಗಳಿಗೆ ಸಾಗಾಣಿಕೆ ಮಾಡ್ತಾರೆ. ಆದ್ರೆ ವಾಸ್ತವ ಸ್ಥಿತಿಯ ಅರಿವು ಆಗೋದ್ರೊಳಗೆ ಮಾನವ ಸಾಗಾಣಿಕೆಯ ಕಬಂಧ ಬಾಹುವಿನೊಳಗೆ ಬಂದಿಯಾಗಿ ಬಿಡ್ತಾರೆ. ಇನ್ನು ಬಣ್ಣದ ಪ್ರಪಂಚ ಎಂತಹವರನ್ನು ಅತಿ ಸುಲಭವಾಗಿ ಆಕರ್ಷಣೆ ಮಾಡ್ಬಿಡ್ತಿದೆ. ಅದರಲ್ಲೂ ಅದೆಷ್ಟೋ ಮುಗ್ಧ ಯುವತಿಯರು ಸಿನಿಮಾಗಳಲ್ಲಿ ಬರುವ ನಾಯಕಿಯರಂತೆ ತಮ್ಮನ್ನ ಹೋಲಿಸಿಕೊಂಡು ಕನಸು ಕಾಣೋದ್ರಲ್ಲಿ ಅದೆಷ್ಟೋ ಸಮಯವನ್ನ ಕಳೀತಿರ್ತಾರೆ. ಅಂತಹವರಿಗೆ ಮಾಧ್ಯಮಗಳಲ್ಲಿ ಪ್ರಸಾರವಾಗುವ ಜಾಹೀರಾತು ಅಥವಾ ತಮ್ಮನ್ನು ಸಿನಿಮಾಕ್ಕೆ ಸೇರಿಸ್ತೇವೆಂದು ಹೇಳುವ ವ್ಯಕ್ತಿಗಳು ಅತ್ಯಂತ ಆಪ್ತರೆಂದೆನಿಸ್ತಾರೆ. ಹಿಂದೆ ಮುಂದೆ ಯೋಚನೆ ಮಾಡದೆ ಇಂತಹ ವ್ಯಕ್ತಿಗಳೊಟ್ಟಿಗೆ ನಗರ ಪ್ರವೇಶಿಸುವ ಯುವತಿಯರು ಮಾನವ ಸಾಗಾಣಿಕೆಯ ಕೂಪದೊಳಗೆ ಸಿಲುಕ್ತಾರೆ. ಮುಂದೆ ಅವರನ್ನ ವೇಶ್ಯವಾಟಿಕೆಗೆ ತಳ್ಳಿದ್ರೂ ಅಚ್ಚರಿಯಿಲ್ಲ.
ಇನ್ನು ವೇಶ್ಯವಾಟಿಕೆಯ ರೂಪದಲ್ಲಿ ಬಂದಿಯಾಗಬಹುದು. ಬಡತನದಲ್ಲಿರುವ ಹೆಣ್ಣು ಮಕ್ಕಳು ದಾರಿ ತಪ್ಪಿಸೋದು ಬಹು ಸುಲಭ. ಅದರ ಜೊತೆಗೆ ಅನಕ್ಷರತೆಯು ಮಾನವ ಸಾಗಾಣಿಕೆ ಇನ್ನಷ್ಟು ಪುಷ್ಟಿ ನೀಡುತ್ತೆ. ಗ್ರಾಮೀಣ ಯುವತಿಯರು ತಾವು ಕೇಳಿದ್ದು ನೋಡಿದ್ದು ಸತ್ಯವೆಂದು ಭ್ರಮಿಸುತ್ತಾ ಕಲ್ಪನಾ ಬದುಕನ್ನ ಸಾಗಿಸ್ತಿರ್ತಾರೆ. ಸತ್ಯ ಸತ್ಯತೆಗಳ ಅರಿವು ಅವರಿಗೆ ಇರೋದಿಲ್ಲ. ತಾವು ಉತ್ತಮ ಜೀವನ ನಡೆಸಬೇಕು ಅನ್ನೋ ಕನಸು ಕಾಣುವ ಅವರು ಅತಿ ಸುಲಭವಾಗಿ ಪಟ್ಟಣದ ಬದುಕಿಗೆ ಮಾರು ಹೋಗ್ತಾರೆ. ತಮ್ಮ ಅರಿವು ಬರುವುದಕ್ಕೆ ಮುಂಚೆಯೇ ಮಾನವ ಸಾಗಾಣಿಕೆಯ ವ್ಯವಸ್ಥಿತ ಜಾಲದಲ್ಲಿ ಸೆರೆಯಾಗ್ತಾರೆ. ಅದೆಷ್ಟೋ ಅವಿದ್ಯಾವಂತ ಹೆಣ್ಣು ಮಕ್ಕಳು ಕೆಲಸಕ್ಕೆಂದು ರಾಜ್ಯದಿಂದ ರಾಜ್ಯಕ್ಕೆ, ರಾಷ್ಟ್ರದಿಂದ ರಾಷ್ಟ್ರಕ್ಕೆ ಸಾಗಾಣಿಕೆಯ ಒಳಪಟ್ಟು ಅಲ್ಲಿ ವೇಶ್ಯಾವಾಟಿಕೆಗೆ ಸಿಲುಕಿ ಅದರಿಂದ ಈಚೆ ಬರಲಾಗದಂತೆ ಬಳಲಿ ಹೋಗ್ತಾರೆ. ಇದರಾಚೆಗೆ ಪ್ರೀತಿ ಪ್ರೇಮದ ಹೆಸರಿನಲ್ಲೂ ಮಹಾ ವಂಚನೆಯೇ ನಡೆದು ಹೋಗ್ತಿದೆ. ಹದಿಹರೆಯದ ಹುಡುಗಿಯರನ್ನ ಪ್ರೀತಿ ಪ್ರೇಮದ ಹೆಸರಲ್ಲಿ ಸೆಳೆದು ಅವರನ್ನ ಮನೆಯಿಂದ ಹೊರಕ್ಕೆ ಬರುವಂತೆ ಮಾಡಿ ಸುಲಭವಾಗಿ ಮಾನವ ಸಾಗಾಣಿಕೆ ತಳ್ಳಲಾಗ್ತಿದೆ. ಪ್ರೀತಿ ಪ್ರೇಮದ ಹೆಸರಲ್ಲಿ ಮಹಾ ವಂಚನೆ ಆಗ್ತಿದೆ. ಇದೆಲ್ಲದರ ನಡುವೆ ಪ್ರೇಮಿಸಿದ ವ್ಯಕ್ತಿಯು ತನ್ನ ಪ್ರೇಯಸಿಯನ್ನ ಮದುವೆಯಾಗುವುದಾಗಿ ನಂಬಿಸಿ ಕರೆದುಕೊಂಡು ಹೋಗಿ ಮತ್ತೊಬ್ಬರಿಗೆ ಮಾರಾಟ ಮಾಡ್ತಿರೋದು ಕೂಡ ಹೊಸ್ತೇನಲ್ಲ. ಅದೆಷ್ಟೋ ಹೆಣ್ಣು ಮಕ್ಕಳು ಇಂತಹ ನರಕ ಕೋಪದಲ್ಲಿ ಸಿಕ್ಕಿ ಮಾನವ ಸಾಗಾಣಿಕೆಗೆ ಒಳಗಾಗಿರೋದನ್ನ ಹಲವಾರು ಸಂದರ್ಭಗಳಲ್ಲಿ ನಾವು ನೋಡಿದ್ದೇವೆ. ಜಾಗತಿಕ ಮಟ್ಟದಲ್ಲಿಯೂ ಇದೊಂದು ಸಮಸ್ಯೆ ಎಂದು ಪರಿಗಣಿಸಲ್ಪಟ್ಟಿದ್ದು, ಈ ನಿಟ್ಟಿನಲ್ಲಿ ಎಲ್ಲಾ ಶಾಲಾ ಕಾಲೇಜುಗಳಲ್ಲೂ ಸಾರ್ವಜನಿಕ ಸ್ಥಳಗಳಲ್ಲೂ ಜಾಗತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾನವ ಸಾಗಾಣಿಕೆ ಕುರಿತಂತೆ ಅರಿವು ಮೂಡಿಸುವ ಕೆಲಸ ಮಾಡಬೇಕಾಗಿದೆ. ಈ ವಿಡಿಯೋವನ್ನ ನೋಡ್ತಿರೋರು ಇನ್ನಾದ್ರೂ ಎಚ್ಚೆತ್ಕೊಳ್ಳೋಣ ಹಾಗೂ ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಕಾಪಾಡ್ಕೊಳ್ಳೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.